ಶಿವಮೊಗ್ಗ ಜಿಲ್ಲೆಯ ಆಗುಂಬೆನಲ್ಲಿ ಒಂದು ವಿಶೇಷ ನೀವು ನೋಡ್ಬೋದು. ಪ್ರತಿದಿನ ಸಂಜೆ 4 ಗಂಟೆಗೆ ಅಲ್ಲಿ ಇಬ್ನಿ ಬೀಳಲಿಕ್ಕೆ ಪ್ರಾರಂಭ ಆಗುತ್ತೆ. ನೀವು ಮಣಿಪಾಲಿಂದ, ಉಡುಪಿಯಿಂದ ನೀವು ಹೆಬ್ರಿ ದಾಟಿ, ಸೋಮೇಶ್ವರ ದಾಟಿ, ಆಗುಂಬೆ ಘಾಟಿನ ಹತ್ಬಿಟ್ಟು ಅಲ್ಲಿ 13 ಹೇರ್ಪಿನ್ ಕರ್ವ್ಗಳಿದೆ, ಅದನ್ನು ಬೆಂಡ್ಗಳಿದೆ, ಅದನ್ನು ದಾಟಿ ಆಗುಂಬೆ ಗೇಟ್ ಬರ್ತಾ ಬರ್ತಾನೆ ನಿಮಗೆ ದಾರಿ ಕಾಣೋದಿಲ್ಲ. ಆ ರೀತಿ ವಿಪರೀತ ಮಂಜು ಮುಸುಕ್ಬಿಡುತ್ತೆ. ಅಲ್ಲಿ ಲೈಟ್ ಹಾಕ್ಕೊಂಡೇ ವಾಹನಗಳು ಚಲಾಯಿಸ್ತದೆ. ಇದೊಂದು ನೀವು ಗಮನಿಸಬೇಕು. ಇದು ಆಗುಂಬೆನಲ್ಲಿ ಮಾತ್ರ ಈ ರೀತಿ ಮಂಜಿನ ಮಳೆ ಪ್ರತಿನಿತ್ಯ ಇರ್ತದೆ. ಮಳೆಯೂ ಜಾಸ್ತಿ, ಬೇಸಿಗೆಯಲ್ಲಿ ಮಂಜು. ಇದು ನೀವು ಗಮನಿಸಬೇಕಾದಂಥ ಒಂದು ಮುಖ್ಯ ವಿಷಯ. ನನಗೊಂಥರ ವಿಸ್ಮಯ ಕೂಡ. ಪ್ರತಿ ಸಾರಿ ನಾವು ವಾಹನದ ಲೈಟ್ ಹಾಕಿಕೊಂಡೇ 4 ಗಂಟೆಗೆ ಡ್ರೈವ್ ಮಾಡಬೇಕು.